darshan ಒಳ್ಳೇದಾನು ಮಾಡಲಿ, ಕೆಟ್ಟದಾನು ಮಾಡಲಿ, darshan ನಮ್ಮೋನು ಅಷ್ಟೆ. darshan ಅವರು ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ಕೊಡ್ತಾರೆ. ಅಭಿಮಾನಿಗಳಾಗಿ ಅವ್ರ ಸಿನಿಮಾಗಳನ್ನ ಹೋಗಿ ಥಿಯೇಟ್ರಲ್ಲೇ ನೋಡಿ ಸಿನಿಮಾಗಳನ್ನು. ಬಟ್ ಆದರೆ ಈ ಹುಚ್ಚು ಅಭಿಮಾನ ಇದೆಯಲ್ಲ, ಆಮೇಲೆ ಏನಾಗ್ಬಿಡುತ್ತೆ ಅಂದರೆ, ಈ ಪ್ರತಿಯೊಂದು ನಾನು ಅಬ್ಸರ್ವ್ ಮಾಡಿರೋ ಥರ ನನಗೊಂದಷ್ಟು ಜನ ಮಾಹಿತಿ ಕೊಟ್ಟರು. ಒಂದೊಂದು ಡಿಸ್ಟಿಕಲ್ಲೂ darshan ಅಭಿಮಾನಿಗಳ ಸಂಘ ಅಂತ ವಾಟ್ಸಪ್ಪಲ್ಲಿ ಗ್ರೂಪ್ ಮಾಡ್ಕೊಬಿಟ್ಟವ್ರಂತೆ. ಅವ್ರಿಗೇನು ಅಂದರೆ darshan ಒಳ್ಳೇದಾನು ಮಾಡಲಿ, ಕೆಟ್ಟದಾನು ಮಾಡಲಿ, darshan ನಮ್ಮೋನು ಅಷ್ಟೆ. ಸಮಾಜ ಇವತ್ತು ಹಂಗೇನು ಹೇಳ್ತಾರೆ, ಯುವ ಪೀಳಿಗೆ ಇದೆಯಲ್ಲ, darshan ಅಭಿಮಾನಿಗಳ ಸಂಘ ಇದೆಯಲ್ಲ, ಅದೇನು ಮಾಡುತ್ತೆ ಅಂದರೆ darshan ಅವರು ಏನಾದರೂ ಮಾಡಲಿ, darshan ಒಳ್ಳೆಯವನು ಅನ್ನೋ ಪ್ರತಿಪಾದನೆ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದೆ ಹೊರತು, ಹೌದಪ್ಪ ಅವನು ಯಾವುದೋ ಒಬ್ಬ, ಅವನು ಏನಾದ್ರು ಮಾಡ್ಕೊಂಡು ಸಾಯ್ಲಿ, ಅವನೊಬ್ಬ ಯಾವನೋ ಒಬ್ಬ ರೇಣುಕಾ ಸ್ವಾಮಿ ಅನ್ನೋನು ಯಾವುದೋ ಒಂದು ಅಸಂಬದ್ಧವಾದ ಮೆಸೇಜ್ನ ಕಳಿಸ್ಲಾ, ಅಶ್ಲೀಲವಾದ ಮೆಸೇಜನ್ನು ಕಳಿಸ್ತಾ, ಬರೀ ಆ ಆ್ಯಂಗಲಲ್ಲ ನೋಡಿ ಒಂದು ಹೆಣ್ಣು ನಿಂದಕರಿಗೆ ನನ್ನ ಬಾಸ್ ದೇವರು ಕೊಟ್ಟಿರುವುದು ಶಿಕ್ಷೆ ಅಂತ ಪ್ರತಿಪಾದನೆ ಮಾಡ್ಕೋತಾರಲ್ಲ, ಇದೆಷ್ಟು ಮಟ್ಟಿಗೆ ಸರಿ? ಹಂಗಾರೆ ಒಬ್ಬ ಸೋಷಿಯಲ್ ಇದಿದೆಯಲ್ಲ, ಯೂಟ್ಯೂಬು, ಫೇಸ್ಬುಕ್ಕು ಇವೆಲ್ಲ ಸೋಷಿಯಲ್ ಮೀಡಿಯಾಗಳಿದೆಯಲ್ಲ, ಎಷ್ಟು ಲಕ್ಷ ಲಕ್ಷ ಅಶ್ಲೀಲ ಮೆಸೇಜ್ಗಳು ಪ್ರತಿನಿತ್ಯ ರವಾನೆ ಆಗ್ತವೆ ಅಂದರೆ, ಅವರೆಲ್ಲ ಹೋಗಿ ಮರ್ಡರ್ ಮಾಡ್ಬೇಕಾದ್ರೆ ಒಂದೊಂದು ದಿನಕ್ಕೆ ಒಂದೊಂದು ಲಕ್ಷ ಹಣ ಬೀಳುತ್ತೆ.